ವೀಕ್ಷಕರ, A one Kannada news Haveri, ನಾನು ಬೀರೇಶ್ ಪೂಜಾರ್. ಈಗಾಗಲೇ ರಾಜ್ಯದೆಲ್ಲೆಡೆ ಅನ್ನದಾತರು ಬೆಳೆದಂಥ ಕಬ್ಬಿನ ಬೆಲೆಗೆ ಬೆಂಬಲ ಬೆಲೆ ದೊರೆತಿರ್ತಕ್ಕಂಥದ್ದು. ಹಾಗೆಯೇ ಕೂಡ ಹಾವೇರಿ ಜಿಲ್ಲೆ ಹುಲಿಹಳ್ಳಿ ಗ್ರಾಮದಲ್ಲಿ ಬರ್ತಕ್ಕಂಥ ಮೆಗಾ ಮಾರ್ಕೆಟ್ ಮುಂದೆ ರಾಣೆಬೆನ್ನೂರಿನ ರೈತ ಸಂಘದ ಮುಖಂಡರು ಬೃಹತ್ ಪ್ರತಿಭಟನೆಯನ್ನು ಮಾಡಿದರು. ಯಾಕೆ ಅಂತೀರಾ? ಹಾಗಾದರೆ ಈ ಸುದ್ದಿಯನ್ನು ನೋಡಿಬಿಡಿ ವೀಕ್ಷಕರೇ. ಈಗಾಗಲೇ ಬೆಂಬಲ ಬೆಲೆ ಸಿಕ್ಕಿರ್ತಕ್ಕಂಥದ್ದನ್ನು ಗಮನದಲ್ಲಿಟ್ಟುಕೊಂಡು ಗೋವಿನ ಜೋಳಕ್ಕೂ ಕೂಡ ಮೂರು ಸಾವಿರ ರೂಪಾಯಿಯನ್ನು ಕೇಂದ್ರ ಮತ್ತು ರಾಜ್ಯ ಸರ್ಕಾರ ನಿಗದಿಪಡಿಸಬೇಕೆಂದು ತಾಲೂಕಾ ದಂಡಾಧಿಕಾರಿ ಮತ್ತು ಎ ಪಿ ಎಂ ಸಿ ಕಾರ್ಯದರ್ಶಿಗಳ ಮೂಲಕ ರಾಜ್ಯ ಮತ್ತು ಕೇಂದ್ರ ಸರ್ಕಾರಕ್ಕೆ ಮನವಿ ಮಾಡಿರ್ತಕ್ಕಂಥದ್ದು.
ಇವತ್ತಿನ ದಿವಸ ನಾವು ಮೆಕ್ಕೆಜೋಳ ಬೆಂಬಲ ಬೆಲೆಯನ್ನು ಘೋಷಣೆ ಮಾಡಲಿಕ್ಕೆ ಕನಿಷ್ಠ ಮೂರು ಸಾವಿರ ರೂಪಾಯಿಯ ಬೆಂಬಲ ಬೆಲೆಯನ್ನು ಘೋಷಣೆ ಮಾಡಿದರೆ, ಖರೀದಿ ಕೇಂದ್ರವನ್ನು ತೆಗೆದರೆ ನಮ್ಮ ರೈತರಿಗೆ ಅನುಕೂಲ ಆಗ್ತದಂತ ಹೇಳಿ ಕರ್ನಾಟಕದ ಅತಿ ದೊಡ್ಡ ಮೆಗಾ ಮಾರ್ಕೆಟ್ ಹುಲಿಹಳ್ಳಿ ಬರೀ ರಾಣೆಬೆನ್ನೂರು ತಾಲೂಕು ಹುಲಿಹಳ್ಳಿಯ ಬಳೆ ನೀವು ಇವತ್ತು ಬೆಳಗಿನಿಂದ ಪ್ರತಿಭಟನೆ ಹಮ್ಮಿಕೊಂಡಿದ್ವಿ. ಆದರೆ ತಾಲೂಕು ದಂಡಾಧಿಕಾರಿಗಳು ಮತ್ತು ಎ ಪಿ ಎಂ ಸಿ ಕಾರ್ಯದರ್ಶಿಯವರ ಮುಖಾಂತರ ಕೇಂದ್ರ ಸರ್ಕಾರಕ್ಕೂ ಮತ್ತು ರಾಜ್ಯ ಸರ್ಕಾರಕ್ಕೂ ಮನವಿಯನ್ನು ಸಲ್ಲಿಸಿ ನಾವು ಕನಿಷ್ಠ ನೀವು ಮೂರು ಸಾವಿರ ಬೆಂಬಲ ಬೆಲೆಯನ್ನು ಕೊಡದೇ ಹೋದರೆ ಹದಿನಾಲ್ಕು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರೊಳಗೆ ನೀವು ಕೊಡದೇ ಹೋದರೆ ನಾವು ರಾಷ್ಟ್ರೀಯ ಹೆದ್ದಾರಿಗಳನ್ನು ಬಂದ್ ಮಾಡಿ ಹೋರಾಟ ಮಾಡಬೇಕಾಕತಿ ಅಂತ ಹೇಳಿ ಇವತ್ತು ಮನವಿಯನ್ನು ಸಲ್ಲಿಸಿದ್ವಿ ಸಾಂಕೇತಿಕವಾಗಿ. ಇನ್ನು ಮುಂದೆ ದೊಡ್ಡ ಉಗ್ರವಾದಂಥ ಹೋರಾಟ, ಇಡೀ ಕರ್ನಾಟಕದಂಥ ಹೋರಾಟ, ಇದು ಎರಡನೇ ಹೋರಾಟ. ಒಂದು ಕಬ್ಬು ಹೋರಾಟ ಆಯಿತು, ಇದು ಮೆಕ್ಕೆಜೋಳದ ಹೋರಾಟ ಎರಡನೇ ಹೋರಾಟ. ಇದು ಸರ್ಕಾರ ಕೂಡಲೇ ಎಚ್ಚೆತ್ತುಕೊಂಡು ಬೆಂಬಲ ಬೆಲೆಯನ್ನು ಘೋಷಣೆ ಮಾಡ್ಬೇಕಂತ ಈ ಮೂಲಕ ಸರ್ಕಾರಕ್ಕೆ, ಕೇಂದ್ರ ರಾಜ್ಯ ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ತಾ ಇದ್ದೀವಿ.
ಸರ್, ಇಷ್ಟು ದಿನ ಸುಮ್ಮನಿದ್ದು ಈಗ ನೀವು ಕಬ್ಬಿನ ಬೆಂಬಲ ಬೆಲೆ ಸರ್ಕಾರ ಘೋಷಣೆ ಮಾಡಿದ್ಕ ಗೋವಿನ ಜೋಳಕ್ಕೂ ಮಾಡ್ರಿ ಅನ್ನೋ ಪ್ರತಿಭಟನೆ ಥರ ಇದೆ ಸರ್.
ಸರ, ಇವತ್ತು ಕಬ್ಬಿನ ಬೆಲೆ ಸಾಕಷ್ಟು ಉತ್ತರ ಕರ್ನಾಟಕದ ಭಾಗದಲ್ಲಿ ಆ ಕಡೆಗೆ ಭಾಳ ಇದೆ. ಆದರೆ ಮಧ್ಯೆ ಇವತ್ತು ಎಲ್ಲ ಮೆಕ್ಕೆಜೋಳ ಪ್ರಮುಖ ಬೆಳೆಗಳನ್ನು ಬೆಳೆದಿದ್ದಾರೆ. ಸಾಕಷ್ಟು ಮೆಕ್ಕೆಜೋಳನ ರೈತರು ಬೆಳೆದಾರೆ. ಬೇರೆ ಬೇರೆ ಜಿಲ್ಲೆಗಳಿಂದ ರಾಣೆಬೆನ್ನೂರಿಗೆ ಬರ್ತೈತಿ. ಆದರೆ ಹೊರ ರಾಜ್ಯದಿಂದ ತಂದು ಇಲ್ಲಿ ಮಾರಾಟ ಮಾಡ್ತಾ ಇದಾರ, ಅದನ್ನು ತಡೆಗಟ್ಟಬೇಕು. ತಾವುಗಳು ನಮ್ಮ ಕರ್ನಾಟಕದಲ್ಲಿ ಬೆಳೆದಂಥ ಬೆಳೆಗಳಿಗೆ ತಕ್ಕ ಬೆಲೆಯನ್ನು ಕೊಡಬೇಕು. ರೈತರಿಗೆ ನಷ್ಟವಾಗ್ತದೆ, ಸಾಲ ಸುಳಿಯಲ್ಲಿ ಸಿಕ್ಕು ಸಾವನ್ನು ಅಪ್ತಾ ಇದಾರೆ. ಅದನ್ನು ತಡೆಗಟ್ಟಬೇಕಂದ್ರೆ ಬೆಂಬಲ ಬೆಲೆಯನ್ನು ಕೊಡಬೇಕು.
ರೈತ ಮುಖಂಡರು ಟೋಟಲ್ ಆಗಿ ರೈತರಿಗೆ ಎಷ್ಟು ಬೆಂಬಲ ಬೆಲೆ ಬೇಕು, ಯಾವ್ಯಾವ ಬೆಳೆಗಳಿಗೆ ಬೇಕು, ಒಂದು ಲಿಸ್ಟ್ ಮಾಡ್ಕೊಂಡು ಒಮ್ಮರಿ ಹೋರಾಟ ಮಾಡ್ಬೋದಾಗಿತ್ತಲ್ಲ ಸರ್?
ಸರ, ಈಗ ಸದ್ಯ ತಾತ್ಕಾಲಿಕ ನಾವು ಏನು ಪ್ರೆಸೆಂಟ್ ಇರ್ತೈತಿ ಅದನ್ನು ನಾವು ಹೋರಾಟ ಮಾಡರ್ರಿ. ಈಗ ಮೆಕ್ಕೆಜೋಳ ಬೆಳೆದಿದಾರ, ಕಬ್ಬಿನ ದರ ಈಗ ಕಟಾವು ಮಾಡ್ತಾ ಇದೆ, ಅದನ್ನು ಹೋರಾಟ ಮಾಡ್ತಾ ಇದೀವಿ. ಒಂದು ಕಡೆ ಕಬ್ಬಿನ ಬೆಲೆ, ಒಂದು ಕಡೆ ಮೆಕ್ಕೆಜೋಳದ ಹೋರಾಟ, ಇವು ಎರಡು ಕಣ್ಣಿನ ಒಂದು ಕಣ್ಣಿನ ನಾಣ್ಯ ಮುಖಗಳು. ರೈತರು ಸಮಾನ ಮನಸ್ಕರರಾಗಿ ಹೋರಾಟ ಮಾಡ್ತಾ ಇದಾವೆ.
ಒಂದೊಂದು ಬೆಳೆಗೆ ಒಂದು ಹೋರಾಟ ಅಂದ್ರೆ ಸರ ವರ್ಷ ಬಿಡೀ ರೈತರ ಪರ ಹೋರಾಟನ ಆಗ್ಬಿಡ್ತೈತಲ್ಲ ಅಂತ.
ಸರ, ಇವತ್ತು ರೈತರ ಪರವಾಗಿ ಹೋರಾಟ ಮಾಡ್ಬೇಕಪ್ಪ ಅಂತಂತಂದ್ರೆ ಬೀದಿಗಿಳಿದು ಹೋರಾಟ ಮಾಡಿದಾಗ ರೈತರು ಎಚ್ಚೆತ್ಕಂತ, ಸರ್ಕಾರ ಎಚ್ಚೆತ್ಕಂತತಿ. ಇಲ್ಲ ಅಂದ್ರೆ ಎಚ್ಚೆತ್ಕಂದಿಲ್ಲ. ಇವತ್ತು ನೋಡು, ಇವು ಹೋರಾಟ ಮಾಡಿದಕ್ಕೆ ಮೂರು ಸಾವಿರದ ಮುನ್ನೂರು ರೂಪಾಯಿ ಮಾಡ್ಯಾರ. ಆದರೆ ಇಲ್ಲಿ ದಕ್ಷಿಣ ಕನ್ನಡಕ ದಕ್ಷಿಣ ಕರ್ನಾಟಕ ಮತ್ತು ಉತ್ತರ ಕರ್ನಾಟಕ ಮಾಡ್ಯಾರ. ಆದರೆ ನಮ್ದು ಹಾವೇರಿ ಜಿಲ್ಲೆ ದಕ್ಷಿಣ ಕನ್ನಡಕ್ಕೆ ಸೇರ್ಸ್ಯಾರ. ಮೂರು ಸಾವಿರದ ಏಳ್ನೂರು ಇದೆ, ನೂರು ರೂಪಾಯಿ ಏರ್ಸ್ರಿ, ಎಲ್ಲ ಕಡೆಗೆ ಒಂದೇ ಮಾಡ್ರಿ ಅಂತಂದು ಹೇಳಿದ್ರು ಕೂಡ ಅದು ತಾರತಮ್ಯ ಮಾಡ್ತಾಯಿದಾರೆ.
ಅದಕ್ಕಾಗಿ ಇವತ್ತು ಹೋರಾಟ ಮಾಡ್ತಾ ಇದ್ದಾರೆ.
ನೋಡಿದ್ರಲ್ಲ ವೀಕ್ಷಕರೇ, ಈಗಾಗಲೇ ಕಬ್ಬು ಬೆಳೆಗಾರರಿಗೆ ಬೆಂಬಲ ಬೆಲೆ ದೊರೆತ ಹಾಗೆ ಗೋವಿನ ಜೋಳಕ್ಕೂ ಸಿಗಲಿ ಅನ್ನೋದು ರೈತ ಮುಖಂಡರ ವಾದ. ಆದರೆ ವೀಕ್ಷಕರೇ, ಪ್ರತಿ ಬೆಳೆಗೂ ಅನ್ನದಾತನಿಗೆ ಉತ್ತಮ ಬೆಲೆ ಬರಲಿ, ಬೆಂಬಲ ಬೆಲೆ ದೊರಕಲಿ ಅಂತ ಹೇಳ್ತಾ ಇವತ್ತಿನ ಸುದ್ದಿ ಮುಗಿಸ್ತಾ ಇದ್ದೇನೆ. ಹಾಗಾದರೆ ಇಂಥದೇ ಸುದ್ದಿಗಳನ್ನು ತಾವು ಮೊದಲು ನೋಡಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ಮತ್ತೊಂದು ಭಾರಿ ಸುದ್ದಿಯೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.